ಹಾಯ್ ಆಲ್, ಚಿನ್ನದ ಬೆಲೆ ಕಡಿವಾಣಕ್ಕೆ ಮೋದಿ ಸರ್ಕಾರದ ದಿಟ್ಟ ಹೆಜ್ಜೆ, ನಲವತ್ತ್ಮೂರು ಸಾವಿರ ರುಗೆ ಹತ್ತು ಗ್ರಾಂ ಚಿನ್ನ. ಈ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳಿಯುವ ಮೊದಲು ಯಾರಾದರೂ ಈ ವಿಡಿಯೋನ ಮೊದಲ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಂಪೂರ್ಣ ಮಾಹಿತಿಗಾಗಿ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಚಿನ್ನದ ಬೆಲೆ ದಿನದಿಂದ ದಿನಕ್ಕೆ ಏರುತ್ತಲೇ ಇದೆ. ಬಂಗಾರದ ಬೆಲೆ ಹತ್ತು ಗ್ರಾಂಗೆ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಆಗಿದೆ. ಈಗ ಈ ಆಸುಪಾಸು ತಲುಪಿದೆ. ಈ ಹಂತದಲ್ಲಿ ಬಂಗಾರದ ಖರೀದಿ ಕನಸೇ ಸರಿ. ಈ ನಿಟ್ಟಿನಲ್ಲಿ ಎಲ್ಲರಿಗೂ ಬಂಗಾರ ಕೈಗೆಟುಕುವ ದರದಲ್ಲಿ ಸಿಗಬೇಕು ಎನ್ನುವುದು ಸರ್ಕಾರದ ಆಶಯ. ಈ ನಿಟ್ಟಿನಲ್ಲಿ ಅಗ್ಗದ ಬೆಲೆ ಚಿನ್ನ ಸಿಗುವಂತೆ ಮಾಡಲು ಮೋದಿ ಸರ್ಕಾರ ದಿಟ್ಟ ಹೆಜ್ಜೆ ಇಟ್ಟಿದೆ. ಇದರ ಸಂಪೂರ್ಣ ಮಾಹಿತಿಯನ್ನು ಇವಾಗ ತಿಳಿಯೋಣ ಬನ್ನಿ. ಭಾರತ ಸರ್ಕಾರವು ಜುಲೈ ಇಪ್ಪತ್ತ ಐದರಲ್ಲಿ ಒಂಬತ್ತು ಕ್ಯಾರೆಟ್ ಅಂದರೆ ನೈನ್ ಕೆ ಚಿನ್ನದ ಹಾಲ್ಮಾರ್ಕಿಂಗ್ ಅನ್ನು ಅನುಮೋದಿಸಿದೆ. ಚಿನ್ನದ ಬೆಲೆ ಹೆಚ್ಚಾಗಿರುವುದರಿಂದ ಖರೀದಿದಾರರಿಗೆ ಅಗ್ಗದ ಪರ್ಯಾಯ ಒದಗಿಸಲು ಹಾಗೂ ಚಿನ್ನದ ಮಾರುಕಟ್ಟೆಯನ್ನು ಉತ್ತೇಜಿಸಲು ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಇದರಿಂದಾಗಿ thirty seven point five percent ಶುದ್ಧ ಚಿನ್ನ ಹೊಂದಿರುವ ಒಂಬತ್ತು ಕೆ ಚಿನ್ನದ ಆಭರಣಗಳು ಈಗ ಗ್ರಾಹಕರಿಗೆ ಲಭ್ಯವಿದೆ ಮತ್ತು ದೇಶದ ಚಿನ್ನದ ಮಾರುಕಟ್ಟೆಯಲ್ಲಿ ಪಾರದರ್ಶಕತೆ ಹೆಚ್ಚಿದೆ. ಒಂಬತ್ತು ಕ್ಯಾರೆಟ್ ಚಿನ್ನದ ಹಾಲ್ಮಾರ್ಕಿಂಗ್ನ ಮುಖ್ಯ ಅಂಶಗಳು ಯಾವುದೆಂದು ನೋಡುವುದಾದರೆ, ಸರ್ಕಾರಿ ನಿರ್ಧಾರ: ಭಾರತೀಯ ಗುಣಮಟ್ಟದ bureau B S B I S nine carat ಚಿನ್ನಕ್ಕೂ ಕಡ್ಡಾಯ ಹಾಲ್ಮಾರ್ಕಿಂಗ್ ಅನ್ನು ನೀಡಿದೆ. ಕೈಗೆಟಕುವ ಬೆಲೆ: ಒಂಬತ್ತು ಕೆ ಚಿನ್ನವು ಕಡಿಮೆ ಬೆಲೆಯಲ್ಲಿ ಸಿಗುವುದರಿಂದ ಗ್ರಾಹಕರು, ವಿಶೇಷವಾಗಿ ಯುವಕರು ಮತ್ತು ಕಡಿಮೆ ಬಜೆಟ್ ಹೊಂದಿರುವವರಿಗೆ ಇದು ಉತ್ತಮ ಆಯ್ಕೆಯಾಗಿದೆ. ಮಾರುಕಟ್ಟೆಯ ಉತ್ತೇಜನ: ಚಿನ್ನದ ಮಾರಾಟ ಕುಸಿತದ ಹಿನ್ನೆಲೆಯಲ್ಲಿ ಈ ನಿರ್ಧಾರವು ಚಿನ್ನದ ಬೇಡಿಕೆಯನ್ನು ಹೆಚ್ಚಿಸುವ ನಿರೀಕ್ಷೆಯಿದೆ. ನೈನ್ ಕೆ ಶುದ್ಧತೆಯನ್ನು ನೋಡುವುದಾದರೆ, ಒಂಬತ್ತು ಕ್ಯಾರೆಟ್ ಚಿನ್ನವು ತರ್ಟಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ನಷ್ಟು ಶುದ್ಧ ಚಿನ್ನವನ್ನು ಒಳಗೊಂಡಿರುತ್ತದೆ ಮತ್ತು ಉಳಿದ sixty two point five percent ಮಿಶ್ರಲೋಹವಾಗಿರುತ್ತದೆ. ಉದ್ಯಮದಲ್ಲಿ ಬದಲಾವಣೆ: ಆಭರಣ ವ್ಯಾಪಾರಿಗಳು ಈಗ ನೈನ್ ಕೆ ಚಿನ್ನದ ಆಭರಣಗಳನ್ನು ಮಾರಾಟ ಮಾಡಲು ಅವಕಾಶ ಪಡೆದಿದ್ದಾರೆ. ಇದರೊಂದಿಗೆ ಮಿ ಮಿಯಾ ಬೈ ತನಿಷ್ಕ್ನಂತಹ ಬ್ರ್ಯಾಂಡ್ಗಳು ಒಂಬತ್ತು ಕೆ ಚಿನ್ನದ ಮಾರಾಟವನ್ನು ಹೆಚ್ಚಿಸಲು ಆನ್ಲೈನ್ ಪ್ಲಾಟ್ಫಾರ್ಮ್ಗಳನ್ನು ಸಹ ಬಳಸಿಕೊಳ್ಳುತ್ತಿವೆ. ಚಿನ್ನದ ದರ ಗಗನಕ್ಕೇರುವ ಹಿನ್ನೆಲೆಯಲ್ಲಿ ಬಂಗಾರದ ಖರೀದಿಯಲ್ಲಿ ಕುಸಿತ ಕಂಡುಬಂದಿದ್ದು, ಇದೀಗ ಚಿನ್ನದ ಖರೀದಿ ಅಥವಾ ಚಿನ್ನದ ಮೇಲಿನ ಹೂಡಿಕೆಯನ್ನು ಹೆಚ್ಚಿಸುವ ಸಲುವಾಗಿ ಕೇಂದ್ರ ಸರ್ಕಾರ ಮಹತ್ವದ ನಿರ್ಧಾರ ತೆಗೆದುಕೊಂಡಿದೆ.
ಸರ್ಕಾರದ ಈ ನಿರ್ಧಾರದ ಅನ್ವಯ ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ಹಾಲ್ಮಾರ್ಕ್ ಮಾನದಂಡಗಳಲ್ಲಿ ಸೇರಿಸಿದೆ. ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಫೈವ್ರಿಂದ ಹದಿನಾಲ್ಕು, ಹದಿನೆಂಟು, ಇಪ್ಪತ್ತು, ಇಪ್ಪತ್ತೆರಡು, ಇಪ್ಪತ್ನಾಲ್ಕುಗಳಂತೆಯೇ ಹಾಲ್ಮಾರ್ಕ್ ಶುದ್ಧತೆಗಳಿಗೆ ನೈನ್ ಕೆಯನ್ನು ಅಧಿಕೃತವಾಗಿ ಸೇರಿಸಲಾಗಿದೆ. ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಅಂದರೆ ninety nine point nine percent ಪರಿಶುದ್ಧ ಚಿನ್ನ, ಅದರಲ್ಲಿ ಬೇರೆ ಯಾವುದೇ ಲೋಹಗಳ ಮಿಶ್ರಣ ಇರುವುದಿಲ್ಲ. ಒಂಬತ್ತು ಕ್ಯಾರೆಟ್ ಚಿನ್ನವು thirty seven point five percent ಶುದ್ಧ ಚಿನ್ನವಾಗಿದೆ. ಒಂಬತ್ತು ಕ್ಯಾರೆಟ್ ಚಿನ್ನದ ಬೆಲೆ ಅತ್ಯಂತ ಕಡಿಮೆ. ಹಾಗಾಗಿ ಈ ಚಿನ್ನವನ್ನು ಯಾರು ಬೇಕಾದರೂ ಖರೀದಿ ಮಾಡಬಹುದು. ಒಂಬತ್ತು ಕ್ಯಾರೆಟ್ ಚಿನ್ನ ಈಗ ಅಗ್ಗ ಮಾತ್ರವಲ್ಲ, ಸುರಕ್ಷಿತ ಹೂಡಿಕೆ ಕೂಡ ಆಗಿದೆ. ಪ್ರಸ್ತುತ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ಸುಮಾರು ಹನ್ನೊಂದು ಸಾವಿರದ ಐನೂರ ನಲವತ್ತೆಂಟು ರು, ಅಂದರೆ ಹತ್ತು ಗ್ರಾಂಗೆ ಚಿನ್ನದ ಬೆಲೆ ಒಂದು ಲಕ್ಷದ ಹದಿನೈದು ಸಾವಿರದ ನಾನ್ನೂರ ಎಂಬತ್ತು ರು ಇದೆ. ಅದೇ ರೀತಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನ ಪ್ರತಿ ಗ್ರಾಂಗೆ ಹತ್ತು ಸಾವಿರದ ಐನೂರ ಎಂಬತ್ತೈದು ರು ಮತ್ತು ಪ್ರತಿ ಹತ್ತು ಗ್ರಾಂಗೆ ಒಂದು ಲಕ್ಷದ ಐವತ್ತೆಂಟು ಸಾವಿರದ ಐವತ್ತು ರು ಆಗಿದೆ. ಅದೇ ಒಂಬತ್ತು ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ ನಾಲ್ಕು ಸಾವಿರದ ಮುನ್ನೂರ ಮೂವತ್ತು ರು, ಅಂದರೆ ಹತ್ತು ಗ್ರಾಂಗೆ ಬೆಲೆ ಸರಿ ಸುಮಾರು ನಲವತ್ತ್ಮೂರು ಸಾವಿರದ ಮುನ್ನೂರು ರು ಆಸುಪಾಸಿನಲ್ಲಿ ಇದೆ. ಹಬ್ಬಗಳು ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ಭಾರತ ಸರ್ಕಾರ ಸರಿಯಾದ ಸಮಯದಲ್ಲಿ ಒಂಬತ್ತು ಕ್ಯಾರೆಟ್ ಚಿನ್ನಕ್ಕೆ ಅನುಮೋದನೆ ನೀಡಿದೆ. ಇದರಿಂದ ದೀಪಾವಳಿ ಹಬ್ಬದ ವೇಳೆ ಬಂಗಾರ ಖರೀದಿ ಮಾಡುವುದು ಸುಲಭವಾಗಿದೆ. ಎಲ್ಲ ವರ್ಗದ ಜನರು ಇಪ್ಪತ್ತೆರಡು ಅಥವಾ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನ ಖರೀದಿಸಲು ಸಾಧ್ಯವಾಗುತ್ತಿಲ್ಲ. ಯಾಕೆಂದರೆ ಇಪ್ಪತ್ತೆರಡು ಮತ್ತು ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನವು ಶುದ್ಧತೆಯಲ್ಲಿ ಹೆಚ್ಚಾಗಿದೆ ಮತ್ತು ಅದಕ್ಕೆ ತಕ್ಕಂತೆ ಬೆಲೆ ಕೂಡ ತುಂಬ ಹೆಚ್ಚಾಗಿದೆ. ಇದರ ಪರಿಣಾಮ ಸಾಮಾನ್ಯ ಜನರಿಗೆ ಚಿನ್ನಾಭರಣ ಖರೀದಿಸುವುದು ಕಷ್ಟವೇ ಆಗಿದೆ. ಆದ್ದರಿಂದ ಈಗ ಒಂಬತ್ತು ಕ್ಯಾರೆಟ್ ಚಿನ್ನಕ್ಕೂ ಅನುಮೋದನೆ ಸಿಕ್ಕಿದೆ. ಒಂಬತ್ತು ಕ್ಯಾರೆಟ್ ಚಿನ್ನದಲ್ಲಿ ಚಿನ್ನದ ಪ್ರಮಾಣ ಕಡಿಮೆ ಇದೆ. ಆದರೆ ಎಲ್ಲರ ಕೈಗೆ ಎಟುಕುವಂತಿದೆ. ಒಂಬತ್ತರಿಂದ ಇಪ್ಪತ್ನಾಲ್ಕು ಕ್ಯಾರೆಟ್ವರೆಗಿನ ಚಿನ್ನದ ಆಭರಣಗಳಿಗೆ ಹಾಲ್ಮಾರ್ಕ್ ಕಡ್ಡಾಯ ಮಾಡಿದ್ದಾರೆ. ಬಿಐಎಸ್ ಹಾಲ್ಮಾರ್ಕ್ ಮಾರ್ಗಸೂಚಿ ತಿದ್ದುಪಡಿ ಎರಡು ಪ್ರಕಾರ ಹಾಲ್ಮಾರ್ಕ್ ಚಿನ್ನದ ಗ್ರೇಡ್ಗಳು ಎಂಟಕ್ಕೆ ತಲುಪಿವೆ. ಈಗ ಒಂಬತ್ತು ಕ್ಯಾರೆಟ್ನಿಂದ ಇಪ್ಪತ್ನಾಲ್ಕು ಕ್ಯಾರೆಟ್ವರೆಗಿನ ಚಿನ್ನದ ಆಭರಣಗಳಿಗೆ ಹಾಲ್ಮಾರ್ಕ್ ಕಡ್ಡಾಯಗೊಳಿಸಲಾಗಿದೆ. ಬೆಲೆಗಳು ಹೆಚ್ಚುತ್ತಿರುವ ಹಿನ್ನೆಲೆಯಲ್ಲಿ ಕಡಿಮೆ ಶುದ್ಧತೆ, ಕಡಿಮೆ ತೂಕದ ಆಭರಣಗಳಿಗೆ ಬೇಡಿಕೆ ಹೆಚ್ಚುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರವು ಕಡಿಮೆ ಕ್ಯಾರೆಟ್ನ ಚಿನ್ನ ಆಭರಣಗಳಿಗೂ ಹಾಲ್ಮಾರ್ಕ್ ಕಡ್ಡಾಯಗೊಳಿಸಿರುವುದರಿಂದ ಅಂತಹ ಆಭರಣಗಳಿಗೆ ಅಧಿಕೃತ ಶುದ್ಧತೆಯ ಗುರುತು ಲಭಿಸಿದಂತಾಗಿದೆ. ಚಿನ್ನದ ಮಾರುಕಟ್ಟೆಯಲ್ಲಿ ಪಾರದರ್ಶಕತೆ ಸುಧಾರಿಸಲಿದೆ ಮತ್ತು ಚಿನ್ನ ಖರೀದಿದಾರರಲ್ಲಿ ವಿಶ್ವಾಸ ಹೆಚ್ಚಾಗುತ್ತದೆ ಎಂಬುದು ಕೇಂದ್ರ ಸರ್ಕಾರದ ಆಶಯವಾಗಿದೆ.
ಇದರಿಂದ ಎಲ್ಲ ವರ್ಗದ ಜನರೂ ಕೂಡ ಚಿನ್ನಾಭರಣ ಧರಿಸುವ ಕನಸನ್ನು ಈಡೇರಿಸಿಕೊಳ್ಳಬಹುದು. ಒಂಬತ್ತು ಕ್ಯಾರೆಟ್ ಚಿನ್ನವನ್ನು ತೆಗೆದುಕೊಳ್ಳುವ ಮುನ್ನ ಹಾಲ್ಮಾರ್ಕ್ ಚೆಕ್ ಮಾಡುವುದು ಹೇಗೆ ಎಂದು ತಿಳಿಯೋಣ. ಚಿನ್ನದ ಆಭರಣಗಳನ್ನು ಖರೀದಿಸುವಾಗ ಅವುಗಳ ಮೇಲಿರುವ ಹಾಲ್ಮಾರ್ಕ್ ವಿವರಗಳನ್ನು ತಪ್ಪದೇ ಚೆಕ್ ಮಾಡಬೇಕು. ಇದರ ಆಧಾರದ ಮೇಲವೇ ಚಿನ್ನದ ಶುದ್ಧತೆ, ಬೆಲೆ ಸೇರಿದಂತೆ ಸಂಪೂರ್ಣ ವಿವರಗಳು ತಿಳಿಯುತ್ತವೆ. ಚಿನ್ನದ ಆಭರಣಗಳ ಮೇಲೆ ಬಿ I S logo, ಶುದ್ಧತೆ, ಫಿಟ್ನೆಸ್, ಹಾಲ್ಮಾರ್ಕ್ ಗುರುತು, ಆಭರಣ ವ್ಯಾಪಾರಿಯ ಕೋಡ್ ಮುಂತಾದ ವಿವರಗಳು ಇರುತ್ತವೆ. ವಿಶಿಷ್ಟವಾದ ಆರು ಅಂಕಿಯ ಹಾಲ್ಮಾರ್ಕಿಂಗ್ ಐಡಿ ಕೂಡ ಇರುತ್ತದೆ. ಇದರಿಂದ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ಚಿನ್ನವನ್ನು ಖರೀದಿಸಬಹುದು. ಯಾವುದೇ ಕ್ಯಾರೆಟ್ ಚಿನ್ನವನ್ನು ಖರೀದಿ ಮಾಡಿದರೂ ಕೂಡ ಹಾಲ್ಮಾರ್ಕ್ ಅನ್ನು ಚೆಕ್ ಮಾಡುವುದನ್ನು ಮರೆಯಬೇಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಒಂಬತ್ತು ಕ್ಯಾರೆಟ್ ಚಿನ್ನದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ಹಂಚಿಕೊಳ್ಳಿ. ಇದೇ ರೀತಿಯ ಉಪಯುಕ್ತ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.